ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿ ಮಹಿಮೆ. ದೇವಿ ನವರಾತ್ರಿಯ ಏಳನೆಯ ದಿನ ಮಾ ದುರ್ಗಾ ಕಾಳರಾತ್ರಿಯಾಗಿ ಆವಿರ್ಭಾವವಾದದ್ದು. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿ ನೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ನವರಾತ್ರಿ, ದೇವಿ ನವರಾತ್ರಿ ಶರದೃತುವಿನ ಶುಕ್ಲ ಪಕ್ಷದ ಮೊದಲ ಒಂಬತ್ತು ದಿನಗಳನ್ನು ದೇವಿ ನವರಾತ್ರಿಯಾಗಿ ಆ ದುರ್ಗೆಯ ಒಂಬತ್ತು ರೂಪಗಳನ್ನು, ಆವಿರ್ಭಾವವನ್ನು ಸ್ಮರಣೆ ಮಾಡಿಕೊಳ್ಳತಕ್ಕಂಥ ಪವಿತ್ರಯುತವಾದ ದಿನಗಳೇ ನವರಾತ್ರಿ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾ. ಉಕ್ತಾನ್ಯೇತಾನಿ ನಾಮಾನಿ ಬ್ರಹ್ಮಣೈವ ಮಹಾತ್ಮನಾ. ಇಂದು ನವರಾತ್ರಿಯ ಏಳನೆಯ ದಿನ, ಸಪ್ತಮಂ ಕಾಲರಾತ್ರಿಶ್ಚ. ನವದುರ್ಗೆಯರಲ್ಲಿ ಅತ್ಯಂತ ಘೋರವಾದಂಥ ರೂಪದ ಪ್ರದರ್ಶನ ಏಳನೆಯ ದಿನವಾದಂಥ ಇವತ್ತು ಕಾಳರಾತ್ರಿ.
ಜಗನ್ಮಾತೆ ದುರ್ಗಾದೇವಿ ಕಾಳರಾತ್ರಿಯಾಗಿ ಆವಿರ್ಭಾವವಾದಂಥ ದಿನ. ಈ ನವರಾತ್ರಿಯ ಏಳನೆಯ ದಿನ ಅತ್ಯಂತ ಪರಮಪವಿತ್ರವಾದಂತಹ ದಿನ ಕೂಡ. ತಾಯಿಯ ಉಗ್ರರೂಪವಾದರೂ ಕೂಡ ಭಕ್ತರಿಗೆ ಅಷ್ಟೇ ಅಭಯವನ್ನು ನೀಡ್ತಾ ಇದ್ದಾಳೆ. ಅವಳು ಭಯಾನಕವಾದಂಥ ನೋಟವನ್ನು ಹೊಂದಿದ್ದಾಳೆ. ಆದರೆ ನಮ್ಮನ್ನು ದುಷ್ಟಶಕ್ತಿಗಳಿಂದ ತಾನು ಉಗ್ರವಾಗಿದ್ದರೂ ನಮ್ಮನ್ನೆಲ್ಲ ರಕ್ಷಿಸ್ತಾ ಇದ್ದಾಳೆ. ಅದಕ್ಕೆ ಆಕೆಯನ್ನು ಕಾಳರಾತ್ರಿ ಅನ್ನೋದು. ಕಾಳರಾತ್ರಿ ಎಂದರೆ ತನ್ನ ಆರಾಧಕರ ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನವನ್ನು, ಅಂಧಕಾರವನ್ನು ಹೋಗಲಾಡಿಸುವುದೇ ಕಾಳರಾತ್ರಿ. ದುರ್ಗೆಯ ಕಾಳರಾತ್ರಿಯ ರೂಪ ಭಯಾನಕ ನೋಟವನ್ನು ಹೊಂದಿದ್ದರೂ ಕೂಡ ಅವಳು ಯಾವಾಗಲೂ ಮಂಗಳಕರತೆಯನ್ನು ತರ್ತಾ ಇದ್ದಾಳೆ. ಆದ್ದರಿಂದಲೇ ದುಷ್ಟರಿಗೆ ಕಾಳರಾತ್ರಿಯಾದರೂ ಕೂಡ ಸಜ್ಜನರಿಗೆ ಅವಳು ಶುಭಂಕರಿ. ಹಾಗಾಗಿ ಅವಳನ್ನು ಶುಭಂಕರಿ ಅಂತ ಕರೀತಾರೆ. ದೇವಿ ಕಾಳರಾತ್ರಿ ಕಡು ನೀಲಿ ಅಥವಾ ಕಪ್ಪು ಬಣ್ಣದಿಂದ ಕೂಡಿರ್ತಾಳೆ. ನಾಲ್ಕು ಕೈಗಳು, ಹೇರಳವಾದ ಕೂದಲು, ಕತ್ತೆ ಮೇಲೆ ಸವಾರಿ ಮಾಡ್ತಕ್ಕಂಥದ್ದು. ತನ್ನ ಎಡಭಾಗದ ಎರಡು ಕೈಗಳಲ್ಲಿ ಸೀಳುಗಾರ ಮತ್ತು ಕಬ್ಬಿಣದ ಮುಳ್ಳನ್ನು ಹಿಡ್ಕೊಂಡಿದ್ದಾಳೆ. ಮೇಲಿನ ಬಲಗೈಯಲ್ಲಿ ಮುದ್ರೆಯನ್ನು ಮತ್ತು ಕೆಳಗಿನ ಬಲಗೈಯಲ್ಲಿ ಅಭಯ ಮುದ್ರೆಯನ್ನು ಹೊಂದಿದ್ದಾಳೆ. ಇವಳನ್ನು ಕಾಳಿಮಾ ಅಂತ ಕೂಡ ಕರೀತಾರೆ. ಅವಳ ದೊಡ್ಡದಾದ ಕೆಂಪಾದ ಕಣ್ಣುಗಳು, ತೆರೆದ ಕೆಂಪು ನಾಲಿಗೆ, ಕೊರಳಲ್ಲಿ ತಲೆಬುರುಡೆಗಳ ಹಾರ, ಇವೆಲ್ಲವೂ ಆ ಕಾಳರಾತ್ರಿಯ ಸ್ವರೂಪವನ್ನು ಬಿಂಬಿಸುತ್ತವೆ. ಈ ಕಾಳರಾತ್ರಿಯ ಆವಿರ್ಭಾವ ಯಾಕಾಯಿತು ಅಂದರೆ, ಶುಂಭ ನಿಶುಂಭರಲ್ಲಿ ಅವರ ಸೈನ್ಯದಲ್ಲಿರ್ತಕ್ಕಂಥ ಪ್ರಖ್ಯಾತ ಮಹಾಶಕ್ತಿಶಾಲಿ ರಕ್ತಬೀಜಾಸುರ ಆತ ತಪಸ್ಸನ್ನು ಮಾಡಿ ವರವನ್ನು ಪಡೆದಿದ್ದ.
ತನ್ನ ದೇಹದಿಂದ ಬೀಳುವ ಪ್ರತಿಯೊಂದು ರಕ್ತದ ಕಣ ಕಣದಲ್ಲೂ ಕೂಡ ತನ್ನಷ್ಟೇ ಪ್ರಭಾವಶಾಲಿಯಾದಂಥ, ತನ್ನಷ್ಟೇ ಶಕ್ತಿಯುತವಾದಂಥ ಮತ್ತೊಬ್ಬ ರಕ್ತಬೀಜಾಸುರ ಹುಟ್ಟಬೇಕು ಅನ್ನೋದು ಅವನ ವರವಾಗಿತ್ತು. ಹಾಗಾಗಿ ಒಂದು ಹನಿ ರಕ್ತ ಬಿದ್ದರೆ ಸಾಕು, ಅವನಷ್ಟೇ ಬಲಶಾಲಿಯಾದಂಥ ಮತ್ತೊಬ್ಬ ರಕ್ತಬೀಜಾಸುರ ಹುಟ್ಟುತ್ತಾನೆ. ಒಂದು ತೊಟ್ಟು ರಕ್ತದಲ್ಲಿ ಮತ್ತೊಬ್ಬ ರಾಕ್ಷಸ ಹುಟ್ಟುತ್ತಾ ಇದ್ದ. ಚಂಡಮುಂಡರನ್ನ ಕೊಂದಂಥ ತಾಯಿ, ಆಕೆಯ ಮುಂದೆ ರಕ್ತಬೀಜಾಸುರ ಬರ್ತಾನೆ. ಶುಂಭ ನಿಶುಂಭರ ಆ ಉತ್ತಮ ಚರಿತ್ರೆಯಲ್ಲಿ, ದುರ್ಗಾ ಸಪ್ತಶತಿಯ ಉತ್ತಮ ಚರಿತ್ರೆಯಲ್ಲಿ ಬರ್ತಕ್ಕಂಥದ್ರಲ್ಲಿ ರಕ್ತಬೀಜಾಸುರನ ದೇಹಕ್ಕೆ ತಾಯಿ ತನ್ನ ಕತ್ತಿಯಿಂದ ಏಟನ್ನು ಕೊಟ್ಟಾಗ ಬಿದ್ದಂತಹ ಸಾವಿರಾರು ರಕ್ತದ ಕಣಗಳು ಮತ್ತೆ ಅವನಷ್ಟೇ ಬಲಿಷ್ಠವಾದಂತಹ ರಕ್ತಬೀಜಾಸುರರಾಗಿ ಜಗನ್ಮಾತೆ ಮೇಲೆ ಯುದ್ಧಕ್ಕೆ ಬರ್ತಾರೆ. ಈ ರಕ್ತಬೀಜಾಸುರ ಬರೀ ಶಕ್ತಿಶಾಲಿಯಷ್ಟೇ ಆಗಿರಲಿಲ್ಲ, ಎಲ್ಲರನ್ನ ಪೀಡಿಸ್ತಾ ಇರ್ತಾನೆ. ಅವನ ಒಂದು ಹನಿ ರಕ್ತ ಮತ್ತೊಂದು ರಕ್ತ ಬೀಜಾಸುರನನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಆದ್ದರಿಂದ ಅವನಿಗೆ ಪ್ರತಿ ಬಾರಿ ಘಾತವಾದಾಗ, ಅಂದರೆ ಏಟು ಬಿದ್ದಾಗ, ಲಕ್ಷಾಂತರ ರಕ್ತ ಬೀಜಾಸುರರನ್ನು ರೂಪಿಸ್ತಾ ಇತ್ತು. ಅವರೆಲ್ಲರೂ ಕೂಡ ಜನರನ್ನು ಹಿಂಸಿಸ್ತಾ ಇರ್ತಾರೆ. ಆಗ ಬ್ರಹ್ಮಾಂಡವನ್ನು ಉಳಿಸೋಕೆ ಅಂತ ಶಕ್ತಿಯುತವಾದಂಥ ರಾಕ್ಷಸ ರಕ್ತಬೀಜಾಸುರರನ್ನು ಕೊಲ್ಲೋಕೆ ಅಂತ ದೇವಿ ಕಾಳರಾತ್ರಿಯಾಗಿ ಅವತರಿಸ್ತಾಳೆ. ಆಗ ಅವಳು ಚಂಡಿಕೆ ರಕ್ತಬೀಜಾಸುರನನ್ನು ಹೊಡೆದಾಗ ಬೀಳ್ತಾ ಇದ್ದಂಥ ರಕ್ತದ ಕಣಗಳನ್ನು ತನ್ನ ಅಗಲವಾದ ಬಾಯನ್ನು ತೆರೆದು ಉದ್ದವಾಗಿ ತನ್ನ ನಾಲಿಗೆಯನ್ನು ಚಾಚಿ ಒಂದೊಂದು ರಕ್ತದ ಬಿಂದುವನ್ನು ಕೆಳಕ್ಕೆ ಬೀಳದಂತೆ ಕುಡಿತಾ ಬರ್ತಾಳೆ. ಯಾವಾಗ ರಕ್ತವನ್ನೆಲ್ಲ ಹೀರಿ ಆಪೋಷಣ ಮಾಡ್ತಾ ಹೋಗ್ತಾಳೆ, ಒಂದು ಹನಿ ರಕ್ತವೂ ಭೂಮಿಯ ಮೇಲೆ ಬೀಳೋದಿಲ್ಲ. ನಂತರ ರಕ್ತಬೀಜಾಸುರ ಹತನಾಗ್ತಾನೆ. ಹೀಗೆ ನವರಾತ್ರಿಯ ಏಳನೆಯ ದಿನ ದುರ್ಗಾದೇವಿಯನ್ನು ವಿಶೇಷವಾಗಿ ಕಾಳರಾತ್ರಿಯನ್ನಾಗಿ ಆಚರಿಸ್ತಕ್ಕಂಥದ್ದು.
ಈಕೆಯನ್ನು ಸ್ಮರಣೆ ಮಾಡುವುದರಿಂದ ಭಕ್ತರಿಗೆ ಅಭಯವನ್ನು ನೀಡುತ್ತಾ, ಅವರ ಮನಸ್ಸಿನಲ್ಲಿರುವಂಥ ಭಯವನ್ನು ಹೋಗಲಾಡಿಸುತ್ತಾ, ಅವರು ಧೈರ್ಯವಂತರಾಗಿ ಜೀವಿಸುವಂತೆ ಮಾಡುತ್ತೆ. ಜೊತೆಗೆ ಇನ್ನೊಂದು ಪ್ರಮುಖವಾದದ್ದು ಅಂದರೆ, ಇವತ್ತು ನವರಾತ್ರಿಯ ಏಳನೆಯ ದಿನ ಮೂಲಾ ನಕ್ಷತ್ರವೂ ಇರುವುದರಿಂದ ಸರಸ್ವತಿಯ ಆವಾಹನೆ ಮತ್ತು ಸರಸ್ವತಿ ಹಬ್ಬ. ಹಾಗಾಗಿ ಇಂದು ಬಹಳ ವಿಶೇಷವಾದದ್ದು ಸರಸ್ವತಿಯನ್ನು, ಜ್ಞಾನದಾಯಿಯಾದಂಥ ಸರಸ್ವತಿಯನ್ನು ಸ್ಮರಣೆ ಮಾಡ್ತಾ, ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ ಎಂದು ಪಠಿಸುತ್ತಾ ಲಲಿತಾ ಸಹಸ್ರನಾಮ ಪಾರಾಯಣ ಮತ್ತು ಕುಂಕುಮಾರ್ಚನೆಯನ್ನು ಮಾಡುತ್ತಾ ದುರ್ಗಾ ಸಪ್ತಶತಿಯ ದೇವಿ ಮಹಾತ್ಮೆಯನ್ನು ಕೇಳುತ್ತಾ, ಯಾ ದೇವಿ ಸರ್ವಭೂತೇಷು ಕಾಳರಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ಎಂದು ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಜಪಿಸುತ್ತಾ ಇಡೀ ಈ ದಿನವನ್ನು ನವರಾತ್ರಿಯ ಕಾಳರಾತ್ರಿಯ ವಿಶೇಷವಾದ ಪವಿತ್ರವಾದ ದಿನವಾದ ಇವತ್ತು ಸರಸ್ವತಿಯ ಆವಾಹನೆಯಾದಂಥ ಈ ದಿನವನ್ನು ಅತ್ಯಂತ ಪವಿತ್ರವಾಗಿ ಕಳೆಯಬೇಕು. ಕಾಳರಾತ್ರಿ ದೇವಿ ನಿನಗೆ ಶರಣು ಶರಣು, ಕಾಳರಾತ್ರಿ ದೇವಿ ನಿನಗೆ ಶರಣು ಶರಣು, ಕಾಳರಾತ್ರಿ ದೇವಿ ನಿನಗೆ ಶರಣು ಶರಣು. ಇಲ್ಲಿಗೆ ನವರಾತ್ರಿಯ ಏಳನೆಯ ದಿನದ ಕಾಳರಾತ್ರಿ ಮಹಿಮೆ ಸಂಪನ್ನವಾಯಿತು. ಜೈ ಶ್ರೀ ದುರ್ಗಾ ಮಾತಾ.